ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಕಾವ್ಯ ಗಿಲ್ಲಿ ಅವರ ಒಂದು ಟಾಮ್ ಅಂಡ್ ಜೆರ್ರಿ ಜಗಳ ಏನಿದೆ, ಆ ಒಂದು ಜಗಳ ಮುಗಿದ ನಂತರ ಬಿಗ್ ಬಾಸ್ ಮನೆ ಮಂದಿಗೆ ಒಂದು ನಾಮಿನೇಷನ್ ಶಾಕ್ನ ಕೊಟ್ಟಿದ್ದಾರೆ. ಅದು ಕೂಡ ಡಿಫ್ರೆಂಟಾಗಿ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ. ಇದರ ಒಂದು ಥೀಮ್ ಬಂದು ಈ ಒಂದು ಕ್ರೈಮ್ ಸ್ಟೋರಿ ಏನಿರುತ್ತೆ, ಆ ಒಂದು ಕ್ರೈಮ್ ಸ್ಟೋರಿ ಟೈಪು ಈ ಒಂದು ರೂಮ್ನ ರೆಡಿ ಮಾಡಿದ್ದಾರೆ. ಆದ್ದರಿಂದ ಆ ಥೀಮ್ನ ಇಟ್ಟು ಅದರಲ್ಲಿ ದೋಷಿ ಯಾರು ಅಂದರೆ ಈ ಮನೆಯಲ್ಲಿ ಇರುವಂಥ ದೋಷಿ ಯಾರು, ಯಾರು ಹೊರಗಡೆ ಹೋಗಬೇಕು ಅಂತ ಇಬ್ಬರು ಹೆಸರನ್ನ ಅವರು ತಿಳಿಸ್ಬೇಕಾಗಿದೆ. ಮತ್ತು ಗೈಸ್, ಯಾರ್ಯಾರೆಲ್ಲ ನಾಮಿನೇಷನ್ ಆಗಿದ್ದಾರೆ, ಏನು ಕಾರಣ ಕೊಡ್ತಾ ಇದ್ದಾರೆ ಎಲ್ಲನೂ ಕೂಡ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕೂಡ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಈ ಒಂದು ಗಿಲ್ಲಿ ಅವರ ಜಗಳ ಎಲ್ಲ ಆದ ನಂತರ ಇಬ್ಬರು ಕೂಡ ಸರಿ ಹೋಗಿದ್ದಾರೆ. ಸೊ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮೊದಲಿಗೆ ಧನುಷ್ ಅವರು ಹೋಗ್ತಾರೆ. ಧನುಷ್ ಅವರು ಹೋಗಿ ಅವರು ರಕ್ಷಿತನ ನಾಮಿನೇಟ್ ಮಾಡ್ತಾರೆ. ಅವರು ಕೊಡುವಂಥ ರೀಸನ್ ಬಂದು ಅವಳಿಗೆ ಸಿಕ್ಕಂಥ ಅವಕಾಶಗಳೇನಿದ್ದಾವೆ ಅದನ್ನ ಅವಳು ಸದುಪಯೋಗ ಪಡಿಸ್ಕೋತಾ ಇಲ್ಲ, ಅವಳು ಕರೆಕ್ಟಾಗಿ ಡೆಸಿಷನ್ ತಗೋತಾ ಇಲ್ಲ, ಅವಳು ಅವಳಿಗೆ ಸಿಗುವಂಥ ಅವಕಾಶನ ನೀಟಾಗಿ ಉಪಯೋಗಿಸ್ಕೊಂಡು ಕರೆಕ್ಟಾಗಿ ಅವಳು ಅವ ಅಂದರೆ ಡಿಸಿಷನ್ನ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ನಂತರ ಧ್ರುವಂತ್ ಅವರು ಹೋಗಿ ಅಭಿಷೇಕ್ ಮತ್ತು ಮಾಳು ಹೆಸರು ತಗೊಂಡು ಅವ್ರನ್ನೂ ಕೂಡ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಮಾಳುರವರು ಮಾಡಿದ ಒಂದು ಚಿಕ್ಕ ಎಡವಟ್ಟಿಂದ ಕಾಕ್ರೋಚ್ ಸುಧಿಯವರು ಮನೆಯಿಂದ ಹೊರಗಡೆ ಹೋದರು ಅಂತ ಹೇಳ್ತಾರೆ. ನಂತರ ಅಭಿಷೇಕ್ ಅವರು ಸೈಲೆಂಟಾಗಿ ಯಾರಿಗೂ ಕಾಣಿಸ್ದಂಗೆ ಗೇಮ್ ಆಡ್ತಾ ಇದ್ದಾರೆ. ಸೊ ಅವ್ರು ಹೊರಗಡೆ ಬರಬೇಕು ಅಂತ ಹೇಳ್ತಾ ಅವರು ಕೂಡ ಆ ರೀತಿ ಒಂದು ನಾಮಿನೇಷನ್ಗೆ ರೀಸನ್ ಕೊಟ್ಟು ಮಾಡ್ತಾರೆ. ನಂತರ ರಿಷಿಕಾ ಅವರು ಹೋಗ್ತಾರೆ. ರಿಷಿಕಾ ಅವರು ಹೋಗಿ ಧ್ರುವಂತ್ ಏನಿದ್ದಾರೆ, ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಒಬ್ಬರು ವ್ಯಕ್ತಿ ಜೊತೆ ನಾವು ಮಾತಾಡ್ತಾ ಇಲ್ಲ ಅಂದಾಗ ಹಿಂದೆ ಮುಂದೆ ಕೆಟ್ಟದಾಗಿ ಮಾತಾಡಬಾರ್ದು, ಅವ್ರ ಬಗ್ಗೆ ನಾವು ತಲೆಗೆಡ್ಸ್ಕೋಬಾರ್ದು. ಬಟ್ ಅವ್ರಿಗೆ ಏನಾಗುತ್ತೆ, ಅದು ಮುಂದೆ ಯಾವ ರೀತಿ ಅವ್ರ ಮೇಲೆ ಪ್ರಭಾವ ಬೀಳುತ್ತೆ ಅಂತ ತಿಳ್ಕೊಳ್ದಲೇ ಅವರು ಆ ರೀತಿ ಎಲ್ಲ ಮಾತಾಡ್ತಾರೆ. ನಂತರ ಅವ್ರಿಗೇನಾದ್ರು ಒಬ್ಬರು ಹೇಳಿದ ಮೇಲೆ ಕೆಟ್ಟದಾಗೆ ನಗಾಡ್ತಾರೆ ಕೂತ್ಕೊಂಡು. ಸೊ ಅವರ ನಗು ನೋಡೋದು ನನಗೆ ಸ್ಯಾಡಿಸ್ಟ್ ಅಂತ ಅನಿಸುತ್ತೆ ಅಂತ ಹೇಳಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ನಂತರ ಅಶ್ವಿನಿ ಅವರು ಸೂರಜ್ ಮತ್ತು ರಾಶಿಕಾ ಇಬ್ಬರೂ ಕೂಡ ನಾಮಿನೇಟ್ ಮಾಡ್ತಾರೆ. ಈ ಇಬ್ಬರು ಸೇರ್ಕೊಂಡು ಎಲ್ಲೋ ಮನೆಯವ್ರ ಜೊತೆ ಮಿಂಗಲ್ ಆಗ್ತಾ ಇಲ್ಲ, ಅವರಿಬ್ಬರೇ ಸಪ್ರೇಟಾಗಿ ಕೂತ್ಕೊಂಡು ಏನೋ ನಡೆಸ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ನಾಮಿನೇಷನ್ ಪ್ರಕ್ರಿಯೆಗೆ ಆ ರೀತಿ ಒಂದು ರೀಸನ್ ಕೊಡ್ತಾ ಇದ್ದಾರೆ. ನಂತರ ಆ ಸ್ಪಂದನ ಅವರು ಅಷ್ಟೇ, ರಿಷಿಕಾ ಏನಿದ್ದಾರೆ ಅವ್ರನ್ನೂ ಕೂಡ ಈ ಒಂದು ನಾಮಿನೇಷನಲ್ಲಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮನೆ ಮಂದಿರಿ ನಾಮಿನೇಷನ್ ಪ್ರಕ್ರಿಯೆ ಕಾವೇರಿದೆ. ಟೋಟಲ್ ಆಗಿ ಆರು ಜನ ನಾಮಿನೇಟ್ ಆಗಿದ್ದಾರೆ. ಸ್ಪಂದನ, ರಕ್ಷಿತಾ, ಸೂರಜ್, ರಿಷಿಕಾ, ರಿಷಾ, ಮಾಳು, ಅಭಿಷೇಕ್, ಟೋಟಲ್ ಏಳು ಜನ ನಾಮಿನೇಟ್ ಆಗಿದ್ದಾರೆ ಗಾಯ್ಸ್. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ನಮ್ಮ ಚಾನಲ್ನ.